ನನ್ನ ಹೆಸರು ಆಕಾಶ್ ಪೂಜಾರಿ ಅಂತ ಹೇಳ್ಬಿಟ್ಟು. ಮೀಸಲಾತಿ ಅನ್ನುವಂಥದ್ದು ಸರ್, ಇವಾಗ ರಿಸರ್ವೇಷನ್ ಅನ್ನುವಂಥದ್ದು ಈ ಅಂಬೇಡ್ಕರ್ ಅವರು ರಾಜಕೀಯ ಮೀಸಲಾತಿಯನ್ನು ಸಂವಿಧಾನ ಬರೆದು ಹತ್ತು ವರ್ಷದ ನಂತರವೇ ತೆಗಿಬೇಕು ಅನ್ನುವಂಥ ಒಂದು ಆಶಯವನ್ನು ಹೊಂದಿದ್ರು.
ಹಣ ಬಂದ, ಹಣ ಬಂದ, ಹಣ.
ಅದಾದ್ಮೇಲೆ ಅದನ್ನು ತೆಗಿಲಿಲ್ಲ. ಅದಾದ್ಮೇಲೆ Supreme Court Indira Sawhney versus Union of India nineteen ninety ತ್ರೀಯಲ್ಲಿ supreme court ಕ್ಲೀನಾಗಿ ಹೇಳುತ್ತೆ, ಸರ್ಕಾರಿ ಉದ್ಯೋಗದಲ್ಲಿ ಬಡ್ತಿಯನ್ನು ಕೊಡಬೇಕಾದ್ರೆ ಯಾವುದೇ ರೀತಿಯಂಥ ಮೀಸಲಾತಿಯನ್ನು ಕನ್ಸಿಡರ್ ಮಾಡಬಾರ್ದು ಅಂತೇಳಿ. ಅದಾದಮೇಲೆ ಐದು ವರ್ಷ ಹೋಲ್ಡ್ ಮಾಡಿ ನಂತರ ಅದನ್ನು ತೆಗ್ಲಿ ತೆಗೆದಾಕ್ತಾರೆ. ಅದೇ ರೀತಿ ಇವತ್ತು ನಮ್ಮ ದೇಶದಲ್ಲಿ ಎರಡನೇ ಬಹುದೊಡ್ಡ ಜನಸಂಖ್ಯೆ ಇರುವಂಥ ಮತಕ್ಕೆ ಎಲ್ಲಾದರೂ ಈ ಮೀಸಲಾತಿ ಅಗತ್ಯ ಇದೆಯಾ ಸರ್? ಈ ಮೀಸಲಾತಿ ಅನ್ನುವಂಥದ್ದು ಜಾತಿಯ ಆಧಾರದಿಂದ ತೆಗೆದು ಕೇವಲ ಬಡತನದ ರೇಖೆಯ ಕೆಳಗಿರುವವರಿಗೆ ಮಾತ್ರ ಮೀಸಲಾತಿ ಅನ್ನುವಂಥದ್ದು ಮಾಡಿದರೆ ಎಷ್ಟೋ ಉತ್ತಮ ಅಂತ ಅನಿಸ್ತದೆ ಸರ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಿಮ್ಮ ಸಂಘಟನೆ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಏನೇ ಇರ್ಬೋದು, ನಿಮ್ಮ ಕಾರ್ಯಕರ್ತರ ಅಭಿಪ್ರಾಯ ಈ ರೀತಿಯಾಗಿದೆ, ಜಾತಿ ಆಧಾರಿತ ಮೀಸಲಾತಿ ಬೇಡ ಅಂತ.
ನೋಡಿ, ಇದು ತುಂಬ ವಿಷಯಾಧಾರಿತ ಪ್ರಶ್ನೆ. ಮೀಸಲಾತಿಯನ್ನು ಕೊಡ್ತಕ್ಕಂಥದ್ದು ಯಾಕೆ? ಕೆಳಗಡೆ ಇದ್ದಿರ್ತಕ್ಕಂಥವ್ರು ಮೇಲ್ಗಡೆ ಬರಲಿ, ಹಿಂದ್ಗಡೆ ಇರ್ತಕ್ಕಂಥವ್ರು ಮುಂದ್ಗಡೆ ಬರಲಿ ಅಂತ. ಅವರು ಸಾಮಾಜಿಕವಾಗಿ ಹಿಂದುಳಿದವರು ಇರ್ಬೋದು ಅಥವಾ ಆರ್ಥಿಕವಾಗಿ ಹಿಂದುಳಿದವರು ಇರ್ಬೋದು, ಅವ್ರು ಮುಂದ್ಗಡೆ ಬರಲಿ, ಎಲ್ಲರ ಜೊತೆಗೆ ಮೇನ್ ಸ್ಟ್ರೀಮ್ನಲ್ಲಿ ಅವರೆಲ್ಲ ಒಟ್ಟಿಗೆ ಬರಲಿ. ಈ ಕಾರಣದಿಂದ ಮೀಸಲಾತಿ ಸೃಷ್ಟಿಯಾಗಿದೆ. ಎಷ್ಟು ದಿವಸಗಳ ಕಾಲ ಕೊಡಬೇಕು? ಅಂಬೇಡ್ಕರ್ ಅವರೇ ಅದಕ್ಕೊಂದು ಮಿತಿಯನ್ನು ಹಾಕಿದ್ರು. ಅಷ್ಟರ ನಂತರನೂ ಇದು ನಡ್ಕೊಂಡ್ಬಂದಿದೆ. ಇದು ವಾಸ್ತವಿಕತೆ. ಇನ್ನೂ ಕೂಡ ಆ ಒಂದು ಎಲ್ಲರ ಕಲ್ಪನೆಯ ಒಂದು ಸಮಾನ ಸ್ಥಿತಿ ಇವತ್ತು ಬರದೇ ಇರೋ ಕಾರಣದಿಂದ ಮೀಸಲಾತಿ ಮುಂದುವರ್ಕೊಂಡು ಬರ್ತಾ ಇದೆ. ಬಹುತೇಕ
ಸೊ ಜಾತಿ ಭೇದ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಜಾತಿ ಆಧಾರಿತ ಮೀಸಲಾತಿ ಇರುತ್ತೆ.
ಹಾಗೆ ಸಮಾನತೆ ಮುಂದಿನ ದಿವಸದಲ್ಲಿ ಏನಾಗ್ತದೋ ಬಿಡ್ತದೋ ಗೊತ್ತಿಲ್ಲ. ಆದರೆ ನಮ್ಮ ಕಲ್ಪನೆ ಸಮಾಜದಲ್ಲಿ ಅದು ತುಂಬ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು ಇರ್ಬೋದು, ಆರ್ಥಿಕವಾಗಿ ಬಡತನದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಅವರೆಲ್ಲರೂ ಕೂಡ ಮೇಲ್ಗಡೆ ಬರಬೇಕು, ಒಂದು ಒಳ್ಳೆಯ ಸುಂದರ ಬದುಕನ್ನು ಕಾಣಬೇಕು. ಇದು ನಮ್ಮ ಅಪೇಕ್ಷೆ. ಇದಕ್ಕೋಸ್ಕರ ಈ ಸಿ ಒಂದು ಚೌಕಟ್ಟನ್ನು ಜೋಡಿಸಿದೆ. ಎಲ್ಲಿ ತನಕ ಅಸಮಾನತೆ ಇನ್ನೂವರೆಗೂ ಕಣ್ಣಿಗೆ ಕಾಣ್ತಾ ಇರುತ್ತೆ, ಅಲ್ಲಿ ತನಕ ಈ ವ್ಯವಸ್ಥೆ ಮುಂದುವರ್ಕೊಂಡು ಹೋಗುತ್ತೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.